ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಿರುವ ವೀರರೊಂದು ಸಾರಿ ನೋಡುವೆನು. ದುರ್ಯೋಧನ ಹಿತಾಕಾಂಕ್ಷೆಯಿಂದ ತಮ್ಮ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದ ಸಮ್ಮಿಳಿತರಾಗಿರುವ ಕ್ಷತ್ರಿಯ ಯೋಧರೊಂದು ಸಾರಿ ನನಗೆ ತೋರಿಸು ವಾಸುದೇವ.
ನಿನ್ನ ಇಚ್ಛೆ ಅರ್ಜುನ.
ವಿಜಯ ವಿಜಯ ಜವತೊಳೀಕ್ಷಿಸೈ ಮೆರೆನಿ ರಣಭುವಿಯ ಪರಿಯ ವಿಜಯ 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 ಜವತೊಳೀಕ್ಷಿಸೈ ಮೆರೆನಿ ರಣಭುವಿಯ ಪರಿಯ ವಿಜಯ ಮಹಾತೀಕರ ಜಯ ಧ್ವನಿ ಪರ ಕೃಪಾ ಕೃಪಾ ಭಯಂಕರ ಮಹಾಧೀಕರ ಜಯ ಧ್ವನಿ ಪರ ಭಯಂಕರ ಮಹಾರಥಿಕ ಬಹು ಪತಾಕಿ ಪರಿರುತ ಮಹಾ ಮಹಾರಥಿಕ ಬರು ಪತಾಕಿ ಪರಿರುತ ಮಹೋತ್ಕ್ರಾಟಿ ಸಭಕ್ರಾಂತ ವಿಜಯ ವಿಜಯವದೊಳೀಕ್ಷಿಸೈ ಮೆರೆನಿ ರಣಭುವಿಯ ಪರಿಯ ವಿಜಯ ಅತಿ ಗಜ ಪರಿತ ಬರೆ ವಿಭವ ವಿನುತ ಅತಿ ಗಜ ಗಜ ಸವಿತ ಮೆರವ ವಿಭವ ವಿನುತ ಎತ್ತಿನ ಕೋಟಿಗುಲ ಮಹಾಬ್ಧಿನಿಕಿಲ ಮುಗಿನ ಕೋಟಿಗುಲ ಮಹಾಬ್ಧಿನಿಕಿಲ ನೃಪ ಭರಿತ ಕುರು ವಿಜಯ ಪರಿಕಲಿತ ನೃಪ ಭರಿತ ಕುರು ವಿಜಯ ಪರಿಕಲಿತ ನೃಪ ಭರಿತ ಕುರು ವಿಜಯ ಪರಿಕಲಿತ ವಿಜಯ ವಿಜಯ ಜವದುಳೀಕ್ಷಿಸೈ ಮೆರೆನಿ ರಣಭುವಿಯ ಪರಿಯ ವಿಜಯ.
ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ.
ಸಾಧಿಸಲೆಂತೋ ಹರಿ ಯುದ್ಧವನೋ ನಾ, ಸಾಧಿಸಲೆಂತೋ ಹರಿ ಯುದ್ಧವನೋ ನಾ, ಬೇಡವಯ್ಯ ಕದನ, ಅರೆ ಬೇಡವಯ್ಯ ಕದನ, ಅರೆ ಬೇಡುವೇನು ನಿನ್ನ ಮಾಧವ ಬೇಡವಯ್ಯ ಕದನ. ಕೊಲಲಾರೆನು ಬಂದು ಬಾಂಧವರೊರುನ ಕೃಷ್ಣ ಕೃಷ್ಣ. ಕೊಲಲಾರೆನು ಬಂದು ಬಾಂಧವರರುಣ, ಕೊಲಲಾರೆನು ಗುರು ಹಿರಿಯರನು ನಾ, ಕೊಲಲಾರೆನು ಗುರು ಹಿರಿಯರನು ನಾ, ಕೈ ಜಾರಿ ಬಿದ್ದಿತು ಗಾಂಡೀವವು ಎನಗೆ, ಕೈ ಜಾರಿ ಬಿದ್ದಿತು ಗಾಂಡೀವವು ಎನಗೆ. ಬೇಡವಯ್ಯ ಕದನ ಹರಿ ಬೇಡವಯ್ಯ ಕದನ ಹರಿ ಬೇಡುವೇನು ಮಾಧವ ಬೇಡವಯ್ಯ ಕದನ. ಜನಾರ್ದನ ಜನಾರ್ದನ ಜನಾರ್ದನ. ಅಂಗ ಪ್ರತ್ಯಂಗಗಳಲ್ಲಿ ದ್ವಾಣ ಜ್ವಾಲೆ, ಬೇಸಿಗೆ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡುತ್ತಿದೆ, ಶರೀರದಲ್ಲಿ ಕಂಪನವು ರೋಮಾಂಚನ ಹುಟ್ಟುತ್ತಿದೆ, ನಾಲಿಗೆಯು ಒಣಗುತ್ತಿದೆ, ಕೈಯಿಂದ ಗಾಂಡೀವವು ಕಳಚಿ ಕೆಳಗೆ ಬೀಳುತ್ತಿದೆ, ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಮಿತ್ರರು, ಜ್ಞಾತಿಗಳು. ಕೃಷ್ಣ, ಇವರೆಲ್ಲರ ಧಮನಿಗಳಲ್ಲಿ ಭರತವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದನ್ನು ಬಲ್ಲೆಯ. ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ವಧಿಸಲು ನನ್ನಿಂದಾಗದು. ಮೂರು ಲೋಕದ ಸಾರ್ವಭೌಮದ ಪದವಿಯ ಸಲುವಾಗಿ ನಾನೇ ಜ್ಞಾತಿಯವದೇ ನನಗೆ ಯುದ್ಧವೇ ಬೇಡ.
ಅರ್ಜುನ, ಈ ವಿಷಮಾವಸರದಲ್ಲಿ ಇಂತಹ ಕಶ್ಮಲ ಭಾವ ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುವೆಯಾ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಹೇಳಿ ಎಂಬ ನಿರ್ಣಯವನ್ನು ನೀನು ಸಹಿಸಲಾರೆ. ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ.
ಒಂದು ಹಿರಿಯರ ಸಮರ ಬೇಡ ಮುಕುಂದ.
ಅಪಕೀರ್ತಿ ಬರುವುದು ಅದಂತಿರಲಿ ವಾಸುದೇವ, ಅಪಕೀರ್ತಿ ಬರುವುದು ಅದಂತಿರಲಿ, ಸಾರ್ಥಕ ಜೀವನಕ್ಕೆ ಬರಸಿಡಿಲೊಡೆದರೆ ಬಂಧು ಬಾಂಧವ ಗುರು ಹಿರಿಯರನೇ ಕರಕುಂದು ಪಾಪದವರೆ ಧರಿಸೆನಯ್ಯ. ಕೃಷ್ಣ ಮಾಧವ. ವಾಸುದೇವ, ಒಂದು ಸಾರಿ ಕುರುಸೈನ್ಯದ ಕಡೆಗೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪಿತಾಮಹನು, ಆಚಾರ್ಯರು ನಮ್ಮ ಗುರುಗಳು. ಇವರ ಮೇಲೆ ಬಾಣ ತೊಡುವುದೇ? ಇವರನ್ನು ವಧಿಸಿ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರ. ಅಶಾಶ್ವತವಾದ ರಾಜಭೋಗದ ಆಸೆ ನನಗಿಲ್ಲ. ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು ಕೃಷ್ಣ. ಸ್ವಜನರ ವಧೆಯೂ ನನ್ನಿಂದಾಗದು. ಇದು ನನಗೆ ಸಮ್ಮತವಿಲ್ಲ ಕೃಷ್ಣ.
ಯಾರನ್ನು ಯಾರು ವಧಿಸುವುದು ಅರ್ಜುನ? ಅಳಿವಿಲ್ಲದ ಆತ್ಮನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಗಳನ್ನು ಬಿಸಿಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾನ ದೇಹಾಂತರ ಪ್ರಾಪ್ತಿ ಅವಶ್ಯಕ. ಅವಶ್ಯಕವಾಗಿ ಆಗಬೇಕಾದದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡುವ ಅರ್ಜುನ.
ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುವುದು, ಸರ್ವಾಂಗಗಳು ನಿಷ್ಕ್ರಿಯವಾಗುವು. ನಾನು ಹೇಡಿಯಲ್ಲ, ಆದರೂ ಪಾಪ ಬೀದಿಯಿಂದ ಯುದ್ಧ ವಿಮುಖನಾಗಿರೋನು ಕೃಷ್ಣ. ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ತಾವ ಧರ್ಮವೂ ಇಲ್ಲವೇ? ಹೇಳು ದೇವ.
ಸ್ವಧರ್ಮ
ನೋಡು ಪಾರ್ಥ ಏಡಿತ್ತನವಿದೇಕೆ ನೋಡು ನೋಡು ಪಾರ್ಥ ನಾನು ನಾನು ಸರ್ವಶ್ರೇಷ್ಠ ನಾನು ಸೃಷ್ಟಿಕರ್ತ ನಾನು ನಿಷ್ಠೆಯಿಂದ ನೋಡು ಸೃಷ್ಟಿಕರ್ತ ನಾನು ನಿಷ್ಠೆಯಿಂದ ನೋಡು ನೋಡು ಪಾರ್ಥ, ಏಡಿತನವಿದೇಕೆ ನೋಡು ನೋಡು ಪಾರ್ಥ.
ಮಾಧವ ಬೇಡಿಕೊಂಬೆನು ದೇವ ಬೇಡ ಮಾಧವ, ಬೇನು ದೇವ ಬೇಡ ಮಾಧವ, ಮಾಧವ ಆರೆ ದೇವ ಕರದಿ ಗಾಂಡಿವಾಧರಿಸ ಅರೆ ದೇವ ಬೇಡ ಮಾಧವ, ಬೇಡಿಕೊಂಬೆನು ದೇವ ಬೇಡ ಮಾಧವ.
ಅದೇ ಅಲ್ಲಿ ಕ್ರಾಂತಿ ಮಧ್ಯದಲ್ಲಿ ಮೋದ, ಸೃಷ್ಟಿಕರ್ತ ನಾನು ಶ್ರೇಷ್ಠ ಪಾಲ ನಾನು, ನಿಷ್ಠೆಯಿಲ್ದ ನೋಡು ಹಿತ, ನಿಷ್ಠೆಯಿಲ್ದ ಬೇಡು ನೋಡು ಪಾರ್ಥ, ಏಡಿತನವಿದೇಕೆ ನೋಡು ನೋಡು ಪಾರ್ಥ.
ಗುರುವು ಬಾಂಧವರ ವಧಿಸಲಾರೆ ದೇವ, ಗುರುವು ಬಾಂಧವರ ವಧಿಸಲಾರೆ ದೇವ, ಮಾರ್ಗಿಯಾಗಿ ವಧಿಸಲಾರೆ ದೇವ, ಮಾರ್ಗಿಯಾಗಿ ವಧಿಸಲಾರೆ ದೇವ, ಬೇಡ ಮಾಧವ ಬೇಡಿಕೊಂಬೆನು ದೇವ ಬೇಡ ಮಾಧವ.
ಅದೆಯಲ್ಲಿ ಅಂತ್ಯದಲ್ಲಿ ಮೋದ, ಅದೆಯಲ್ಲಿ ಸೃಷ್ಟಿ ಅಂತ್ಯದಲ್ಲಿ ಮೋದ, ಅಂತ್ಯದಲ್ಲಿ ಕ್ರೋಧ ಗೈವೆ ನೀಗ ಪಾರ್ಥ, ಅಂತ್ಯದಲ್ಲಿ ಕ್ರೋಧ ಗೈವೆ ನೀಗ ಪಾರ್ಥ. ನೋಡು ನೋಡು ಪಾರ್ಥ, ಏಡಿತನವಿದೇಕೆ ನೋಡು ನೋಡು ಪಾರ್ಥ. ಪಾರ್ಥ ಪಾರ್ಥ.
ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಪರಧರ್ಮ ಅವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ನೀನು ಇದರಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿ ಭಾಜಕ ನೆನೆಸುವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತಲೂ ಘೋರತರವು. ಶತ್ರುಗಳು ಹೇಡಿಯೆಂದು ಅಳೆಯುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ಅಜ್ಞಾನದಿಂದ ನೀನು ಕರ್ಮ ಭ್ರಷ್ಟನಾಗಬೇಡ ಪಾರ್ಥ.
ಈ ಯುದ್ಧದಲ್ಲಿ ನನ್ನ ನಿರ್ದಿಷ್ಟ ಕರ್ಮವೇನು? ಧರ್ಮದ ನಾಶವು ಧರ್ಮದ ರಕ್ಷಣೆಯು ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ದೇವ.
ಅರ್ಜುನ, ನಾವಿಬ್ಬರು ಇಹಲೋಕದಲ್ಲಿ ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವೆವು. ಅವುಗಳ ನೆನಪು ನನಗಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಅವ್ಯಯಾತ್ಮನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಅಧರ್ಮದ ಪ ಧರ್ಮದ ಪತನವು ಅಧರ್ಮದ ಉದ್ಧಾರವೂ ಆಗುವುದು, ಆಗ ನಾನು ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವು ನನ್ನ ಅವತಾರದ ಗುರುತುಗಳು.
ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಉತ್ತರವನ್ನು ಕರುಣಿಸು ದೇವ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ.
ಧರ್ಮಸ್ಯ ವಯಾಮ್ಯಹಂ.
ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ
ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಸಂಭವಾಮಿ ಯುಗೇ ಯುಗೇ ಯುಗೇ.
ಅರ್ಜುನ, ನಾನು ಮಾಯಾರೂಪಿ, ದರಿದ್ರೆನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸಿರುವೆನು. ದಾರದಲ್ಲಿ ಮಣಿಸಮೂಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನಾನು ನೀರಿನಲ್ಲಿ ರಸಾತ್ಮಕನು, ಸೂರ್ಯ ಚಂದ್ರರ ಕಾಂತಿಯು ನನ್ನದು, ವೇದಗಳಲ್ಲಿನ ಓಂಕಾರವು ನಾನು, ಮನುಷ್ಯರಲ್ಲಿನ ಪೌರುಷವೂ ನನ್ನದು. ಅರ್ಜುನ, ನಾನು ದೇವತೆಗಳಲ್ಲಿ ಇಂದ್ರನು, ರುದ್ರರಲ್ಲಿ ಶಂಕರನು, ಪರ್ವತಗಳಲ್ಲಿ ಮೇರುವು, ಋಷಿಗಳಲ್ಲಿ ಭೃಗುವೂ ಆಗಿರುವೆನು. ಅರ್ಜುನ, ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರಲ್ಲೊಂದು ಅಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವು.
ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು. ಏ ಯೋಗೇಶ್ವರನೇ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡುದೇವ.
ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡು.
ಎಲ್ಲಿ ಬಂದ್ಬಿಡ್ಲಾ?
ಎನ್ ಮನವು ಚಂಚಲದ ಕಾರ್ಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗಿ ಚಿರಚಿತ್ತವಾಯಿತು ದೇವಾ. ಕಿಂಕರನ ಪೊರೆಯೋ ಕರುಣಾಮೂರ್ತಿ ನಿನ್ನ ಸೌಮ್ಯ ರೂಪವ ತೋರೋ. ಶರಣು ಶರಣು ಗುರುನಾನೇ ಗಿರಿನಾಥೇ. ಶರಣರ ಪೊರೆಯೋ ಜೀವನ ನಿಧಿಯೇ, ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸು ನೀ ರಾಧಾ ರಮಣ, ಮುಕ್ತಿಯ ಕರುಣಿಸು ನೀ. ನೋ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ಜೋಡಿಸಿ ಕರಗಳ ಬೇಡುವೆ ಚರಣದೆ, ಜೋಡಿಸಿ ಕರಗಳ ಬೇಡುವೆ ಚರಣದೆ, ಮಾಡು ಕೃಪೆಯನು ಪಾಮರ ನಿನ್ನೊಳು, ಮಾಡು ಕೃಪೆಯನು ಪಾಮರ ನಿನ್ನೊಳು, ಭೀಕರ ರೂಪದ ಬೇಗೆಯ ಸಹಿಸೆ, ಭೀಕರ ರೂಪದ ಬೇಗೆಯ ಸರಿಸೆ, ಶರಣರ ಪೊರೆಯೋ ಜೀವನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸು ನೀ ರಾಧಾ ರಮಣ, ಮುಕ್ತಿಯ ಕರುಣಿಸು ನೀ. ಎಂತಹ ಭಯಾನಕ ರೂಪವಿದು! ನನ್ನ ಕಣ್ಣುಗಳಿಂದ ನೋಡಲಾರೆನು ಪ್ರಭು, ನೋಡಲಾರೆನು. ಕೈ ಕಾಲುಗಳು ಕಂಪಿಸುತ್ತಿರುವುದು. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣೆ ಮಾಡದೇವ, ಸೌಮ್ಯ ರೂಪವನ್ನು ಧಾರಣೆ.
ಭಯವನ್ನು ಬಿಡು ಪ್ರಾಣಸಖ. ಗದಾಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನವನ್ನು ಮಾಡು. ಸಾಗರ ಮಧ್ಯದ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ತೆಗೆದುಕೋ ಧನುರ್ಬಾಣಗಳನ್ನು, ಸಮರ ಗೀತೆಯನ್ನು ಮೊಳಗಿಸು ವೀರ.
ಆಜ್ಞೆ ಮಾಧವ.
ಗುರುಕುಲ ಕೊಳಕ ಸ್ವರು ಧರ್ಮ ಸೋತಲು ಕೊಲ್ತರು ಗುರುಕುಲ ಕಳಲು ದೋಡ ತಲ್ತರು ರಾಮರು ನೋಡೈ ನೋಡೈ ಬೆದರದೆ ನೋಡೈ ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಗುರುಕುಲ ಕುಳಕ ಸ್ವರೂಪನವನು ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ, ಓಡುತ್ತಿದೆ ಸೈನ್ಯ, ಬೆದರೋಡುತ್ತಿದೆ ಸೈನ್ಯ.
ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣರೇ ಧನುರ್ಧಾರಿಯಾಗಿ ವ್ಯೂಹವನ್ನು ಭೇದಿಸುವುದು ತುಂಬಾ ಕಷ್ಟವಾದ, ಬಹುವಾಗಿ ಪ್ರಯತ್ನ ತಾನಾಗಿ.
ಪದ್ಧತಿಯನ್ನು ಚೆನ್ನಾಗಿ ತಿಳಿದಿದ್ದ.
ಅಗ್ರಜ, ಯುದ್ಧಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಕಾದಾಡುತ್ತಿರುವ ಬೇಗನೆ ಹಿಂದಿರುಗುವುದು ಸಂಭವವಿಲ್ಲ.
ಹಾಗಾದರೆ ಇದರ ಉಪಾಯ ಏನು ಭೀಮಸೇನ?
ಇದಕ್ಕೊಂದು ಉಪಾಯವನ್ನು ಮಾಡಲೇಬೇಕು, ಇಲ್ಲವಾದರೆ ಪರಾಜಯವು.
ಇದಂತ ಮಾತು ದೊಡ್ಡಪ್ಪ. ನಿಮ್ಮ ಕೈಯಲ್ಲಿ ಈಗಲೇ ಇರುವಾಗ, ನನ್ನ ಪೂಜೆ ತಂದೆ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ನಮಗೆ ಒದಗಿ ಬಂದಂತಹ ಆಪತ್ತಾದರೂ ಏನು ದೊಡ್ಡಪ್ಪ?
ಕುಮಾರ, ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯೆಲ್ಲವೂ ಭಂಗವಾಯಿತು. ವ್ಯೂಹದಿಂದ ರಕ್ಷಿತರಾದ ನಮ್ಮ ನಮ್ಮ ಪಾಂಡವರ ಪರಂಪರೆಗಳಿಂದ ನಮ್ಮ ಸೈನ್ಯವೆಲ್ಲವೂ ಹತವಾಗುತ್ತಿರುವುದು.
ದೊಡ್ಡಪ್ಪ, ಬಿಡ ಚಿಂತೆಯೇ ಬಿಡ ಚಿಂತೆಯನ್ನು ತಡವ ಮಾಡದೆನಗೆ ಕೊಡು ನೀ ಅಭಯ. ಬಿಡ ಚಿಂತೆಯನ್ನು ತಡವ ಮಾಡದೆನಗೆ ಅಭಯ. ಬಿಡ ಚಿಂತೆಯನ್ನು ತಡವ ಮಾಡದೆನಗೆ ಕೊಡು ನೀ ಅಭಯ. ಬಿಡಿ ಬಿಡಿದು ದ್ರೋಣನ ಚಕ್ರವ್ಯೂಹ ತಡಿದು ವೈರಿಗಳ ಶಿರಗಳನ್ನೆಲ್ಲ. ಹ್ಮ್ ಹಾ ಬಿಡಿದು ದ್ರೋಣನ ಚಕ್ರವ್ಯೂಹ ತಡಿದು ವೈರಿಗಳ ಶಿರಗಳನ್ನೆಲ್ಲ ಸಂತದಿಂದ ಕರುಳುಗಳ ಬಗೆದಿರುವೆ. ಬಿಡ ಚಿಂತೆಯನ್ನು ತಡವ ಮಾಡದೆನಗೆ ಕೊಡು ನೀ ಅಭಯ. ಆತನ ದಯ ಹೊಂದಿರಲಿ, ಇಂದಿರಾಚನೆ ಎದುರಿಗೆ ಬರಲಿ, ಇಂದಿರಾಚನೆ ಎದುರಿಗೆ ಬರಲಿ. ಬಂದವತಿಗಳ ಕೊಂದು ಬರುವೆನ ತಂದದಿಂದಲೇ ಕಳುವು ಎನ್ನನು. ಬಿಡ ಚಿಂತೆ ಕುವರನು ಕಳುವುದೆಂದಲಿ ಕಳುವು ಎನ್ನನು. ಚಿಂತೆಯನ್ನು ಬಿಡ ಚಿಂತೆಯನ್ನು ತಡವ ಮಾಡದೆನಗೆ ಕೊಡು ನೀ ಅಭಯ. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಜ್ಯೇಷ್ಠ ಪಿತ. ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ಅನುಮತಿ ಕೇಳುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದಿದ್ದು.
ಪಾಪೋ ಪಾಪೋ.
ಕುಮಾರ, ಅಭಿಮನ್ಯು, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸನು. ಆದರೆ ದ್ರೋಣ, ನಾವೆಲ್ಲರೂ ಜೀವಿಸಿದ್ದು ಈ ದುಸ್ಸಾಧ್ಯವಾದ ಕಾರ್ಯಕ್ಕೆ ನಿನ್ನನ್ನು ಕಳಿಸಲು ಲೋಕವು ಒಪ್ಪುವುದೇ?
ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವೆ ಆ ತಂದೆ. ನಿನ್ನ ಮುಂದಿರು ನಿಮ್ಮ ಕಣ್ಮುಂದಿರುವ ಈ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿರುವ ಜೀವಜ್ಯೋತಿಯು ಚಿಕ್ಕದಲ್ಲ. ನಾನು ತಾಯಿಯ ಗರ್ಭದಲ್ಲಿರುವಾಗಲೇ ಚಕ್ರವ್ಯೂಹ ಭೇದಿಸುವ ಉಪಾಯವನ್ನು ತಿಳಿದಿರುವೆನು. ಅದನ್ನು ಅದನ್ನು ಉಪಯೋಗಿಸುವ ಸಮಯವು ಒದಗಿ ಬಂದಿದೆ. ಅದನ್ನು ವ್ಯರ್ಥ ಮಾಡಬೇಡ ತಂದೆ. ಅಂಜದೆ ನನಗೆ ಅನುಮತಿಯನ್ನು ಕೊಡಿ. ಪಾರ್ಥನ ಮಗನು ಪಾರ್ಥನಂತೆಯೇ ಪರಾಕ್ರಮಶಾಲಿ ಎಂದು.
ಅಗ್ರಜ, ವೀರ ಬಾಲಕನ ಉತ್ಸಾಹಾಗ್ನಿಯ ಮೇಲೆ ಜಲಸಿಂಚನವಾಗದಿರಲಿ. ಅಭಿಮನ್ಯು ಚಕ್ರವ್ಯೂಹವನ್ನು ಭೇದಿಸಿದ ಎಲ್ಲರೂ ಒಳಗೆ ನುಗ್ಗಿ ಅದನ್ನು ಭಿನ್ನ ಭಿನ್ನವಾಗಿ ಮಾಡುವ ನಿರೀಕ್ಷಿತವಾಗಿ ಒದಗಿ ಬಂದಿರುವ ಈ ಸಹಾಯವನ್ನು ನಾಶ ಮಾಡಬೇಡ ಅಣ್ಣ.
ಕುಮಾರ ಅಭಿಮನ್ಯು, ಭೀಮಸೇನ, ಇಷ್ಟದಂತಾಗಲಿ. ಈ ಪ್ರಿಯ ಈ ಪ್ರಿಯ ಬಾಲಕನ ಪ್ರಾಣ ಪದಕವನ್ನು ನಿನ್ನ ಕೈಲಿ ಇಟ್ಟಿರುವೆನು. ಅಚ್ಚಳಿದೆ ಇವನನ್ನು ಒಂದು ಕ್ಷಣವೂ ಬಿಟ್ಟಿರಲಾಗದು. ಧನಂಜಯ ಪ್ರಾಣ ಪದಕವು ಅಚ್ಚಳಿದೆ ಪುನಃ ಅವನಲ್ಲೇ ಸೇರಿದೆ. ಹೋಗು ಅಭಿಮನ್ಯು, ಹೋಗು. ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ.
ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ವಜ್ರಮುಷ್ಟಿಯಂತಿರುವಾಗ ನನಗೆಲ್ಲಿಗೂ ಭಯ? ದೊಡ್ಡಪ್ಪ, ನನಗನುಮತಿಯನ್ನು ಒಳಗಲಿ ರಣಕಾಳೆ. ಇಂದಿನ ಯುದ್ಧದಲ್ಲಿ ಆ ಕೌರವರಿಗೆ ಮರಣವೇ ಸಿದ್ಧ.